ಸರ್, ಮಳೆ ಎಷ್ಟು ದಿನಗಳಿಂದ ಆಗ್ತಾಯಿದೆ ಇಲ್ಲಿ?
ಸರ್, ಹೆಚ್ಚು ಕಡಿಮೆ ಒಂದು ತಿಂಗಳಾಯಿತು ನಮಗೆ ಇಲ್ಲಿ ಮಳೆ ಶುರುವಾಗಿ.
ಹ್ಞೂ.
ನಾನು ಹರದ್ರಳ್ಳಿ ದಾಖಲೆ ದೀನಹಳ್ಳಿ ಗ್ರಾಮಸ್ಥ ಹರೀಶ್, ಡಿ ಎ ಹರೀಶ್ ಅಂತೇಳಿ.
ಹಾಂ.
ಒಂದು ತಿಂಗಳಿಂದ ಎಲ್ಲ ಮಳೆ ಶುರುವಾಗಿ ಎಲ್ಲ ಗೆರೆ ಕುಸಿತ ಆಗಿ ಕಾಫಿ ಗಿಡ ಎಲ್ಲ ಮಲ್ಟ್ಕೊಂಡು ಹೋಗಿ
ಹ್ಞೂ.
ಅತಿವೃಷ್ಟಿ ಆಗಿ ಏನೂ ಉಳಿದಿಲ್ಲ. ಮೆಣಸು, ಕಾಫಿ ಮತ್ತು ಅಡಿಕೆ ಏನೂ ಉಳಿದಿಲ್ಲ, ಎಲ್ಲ ಪೂರ ಉದುರೋಗಿ ಇಲ್ಲಿ ಭೂಮಿ ಕಾಣ್ತೈತೆ ನೋಡಿ.
ಹಾಂ.
ಈ ಸ್ಥಳದಲ್ಲಿ ಪೂರಾ ಎಲ್ಲ ಭೂಕುಸಿತ ಆಗಿ ಮರ ಗಿಡ ಮಲ್ಟಿ ಕಾಫಿ ಗಿಡ ಏನೂ ಉಳಿದಿಲ್ಲ.
ಹಾಂ.
ಅದಕ್ಕಾಗಿ ನಿಮ್ಮ ಮೇಲ್ಮನವಿ ಕೇಳ್ಕೊಂತೀನಿ, ಇದಕ್ಕೆ ಏನಾರು ಒಂದು ಪರಿಹಾರ ಕೊಡಬೇಕು.
ಹ್ಞೂ. ಯಾರು ಆಫೀಸರ್ಸ್ಗಳು ಯಾರು ಬಂದು ನೋಡಿರೋ ಥರದಿಲ್ಲ?
ಇಲ್ಲ ಸರ್, ಯಾರು ಬಂದು ನೋಡಿಲ್ಲ.
ತಹಶೀಲ್ದಾರರು, ಗ್ರಾಮ ಪಂಚಾಯಿತಿ ಕಡೆಯಿಂದ ಯಾರೂ ಬಂದಿಲ್ವಾ?
ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಬ್ಯಾಕ್ರಳ್ಳಿ ಗ್ರಾಮ ಪಂಚಾಯತಿ ಬರುತ್ತೆ ನಮಗೆ, ಸಕಲೇಶಪುರ ತಾಲೂಕ್ ಪಂಚಾಯತಿ ಬರುತ್ತೆ.
ಹ್ಞೂ.
ಯಾವ ಅಧಿಕಾರಿಗಳು ಬಂದು ನೋಡಿಲ್ಲ. ಒಂದು ಜಿಲ್ಲಾ ಅಧಿಕಾರಿಗಳಿಂದಲೂ ಯಾವುದೋ ಒಂದು ಮಳೆ ಎಲ್ಲ ಉದುರಿ ಅತಿವೃಷ್ಟಿ ಆಗಿ ಕಾಫಿ ಎಲ್ಲ ಉದುರಿ ಮಳೆ ಜಾಸ್ತಿ ಆಗಿ ಗಾಳಿ ಹೊಡೆತಕ್ಕೆ ನೋಡಿ ಇಲ್ಲಿ ರೆಕ್ಕೆ ಎಲ್ಲ ಮುರ್ಕೊಂಡು ಕೊಂಬೆ ಎಲ್ಲ ಮುರ್ಕೊಂಡು ಎಲ್ಲ ಬಿದೋಗಿ ತೋಟದೊಳಗೆ ಏನೂ ಉಳಿದಿಲ್ಲ. ಇದಕ್ಕೇನಾರ ಒಂದು ಪರಿಹಾರ ಘೋಷಣೆ ಮಾಡಬೇಕು, ಏನಾರ ಒಂದು.